ನಾನು MEGASTAR Chiranjeevi ಅವರ ದೊಡ್ಡ ಅಭಿಮಾನಿ, ಮತ್ತು ನಾನು ಅವರ ಸಮುದಾಯದ ಹುಡುಗ. ಕರ್ನಾಟಕದಲ್ಲಿ ಅವರ ಸಮುದಾಯದಲ್ಲಿ ಗೆದ್ದಿರೋ ಏಕೈಕ ಶಾಸಕ ನಾನು. MEGASTAR Chiranjeevi ಅವರಿಗೆ ನನ್ನ ಮೇಲೆ ಒಂದು ವಿಶೇಷ ಪ್ರೀತಿ ಇದೆ. ಲಾಸ್ಟ್ ಟೈಮ್ ನಾನು ಗೆದ್ದಾಗಲೂ ಒಂದು ತಾಸು ಮನೆಗೆ ಕರೆಸಿದ್ರು. ಮತ್ತು ಪವನ್ ಕಲ್ಯಾಣ್ ಅವರು ಅಲ್ಲಿ ಗೆದ್ದಾಗೂ ನಾನು ಫೋನ್ ಮಾಡಿ ವಿಶ್ ಮಾಡಿದ್ದೆ.
ಪಿಠಾಪುರ
ಮತ್ತು ಆ ಸರ್ಕಲ್ ಏನಿದೆ, ಸಿನಿಮಾ ಇಂಡಸ್ಟ್ರಿ ಸರ್ಕಲ್, ನನಗೂ ಕ್ಲೋಸ್ ಆಗಿದೆ. ಚರ್ಚೆ ನಡೆದಿರೋದು ನಿಜ. ಅಂದರೆ ಈಗ MEGASTAR Chiranjeevi ಅವ್ರದ್ದು ವಿಶ್ವಂಬರ ಅಂತ ಮೂವಿ ಬರ್ತಿದೆ, ಅದಲ್ಲ, ಅದಾದ ನಂತರ ಒಂದು ಮೂವಿಗೆ ಚರ್ಚೆ ನಡೀತಿದೆ. ಅದ್ರ ಬಗ್ಗೆ ಕ್ಲಿಯರ್ ಕಟ್ ಡೀಟೇಲ್ಸು ಅವರೇ ಅನೌನ್ಸ್ ಮಾಡಲಿ ಅಂತ ನಾನು ಸುಮ್ಮನೆ ಇದ್ದೀನಿ.
ಯಾವ ರೋಲ್ ಸರ್?
ನನಗೆ ಗೊತ್ತಿಲ್ಲ ಸರ್, ಅವ್ರ ಜೊತೆ ಒಂದು ಸ್ಟೆಪ್ ಹಾಕೋ ಅವಕಾಶ ಸಿಕ್ಕರೆ ಸಾಕು.
ವಿಲನ್ ವಿಲನ್
ರಾಜಕಾರಣದಲ್ಲಿ ತುಂಬ ಜನ ಡ್ಯಾನ್ಸ್ ಆಡಿಸಿದ್ದೀನಿ, ಅವ್ರ ಜೊತೆ ನನಗೊಂದ್ಸಲ ಡ್ಯಾನ್ಸ್ ಆಡಬೇಕು ಅಂತ. ನನ್ನನ್ನು ಡ್ಯಾನ್ಸ್ ಆಡೋದು ಕಷ್ಟ, ಸೊ ನಾನು ಅಂಥವ್ರ ಜೊತೆ ಡ್ಯಾನ್ಸ್ ಆಡಬೇಕು ಅಂತ ನನಗೆ ಆಸೆ.
ಅನ್ನೋ ಸೌಭಾಗ್ಯ.